ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ಇವತ್ತಿನ ವಿಡಿಯೋದಾಗ ಒಂದು ಒಳ್ಳೆ ಏನು ಇನ್ಫಾರ್ಮೇಷನ್ ಇರುವಂಥ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋದಾಗ ಏನಪ್ಪ ಅಂತಂದರೆ, ತುಂಬ ಜನ ಎಲ್ಲ ಉಪ್ಪಿನ ದೀಪನ ಹಚ್ತಾ ಇರ್ತಾರೆ. ಆದರೆ ಆ ಉಪ್ಪಿನ ದೀಪದಿಂದ ಏನೋ ಒಳ್ಳೆಯದಾಗುತ್ತೆ, ಮನೆಗೆ ಅದೃಷ್ಟ ಬರುತ್ತೆ, ಏನು ದುಡ್ಡು ಕಾಸಿನ ಕೊರತೆ ಕಡಿಮೆ ಆಗುತ್ತೆ, ಹಾಗೆ ಹೀಗೆ ಅಂತ ತುಂಬ ಜನ ಯೂಟ್ಯೂಬಲ್ಲೇ ನೋಡಿಕೊಂಡು ಆ ದೀಪ ಪೂಜೆನ ನಾವೆಲ್ಲರೂ ಮಾಡ್ತಾರೆ. ಆದರೆ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಎಲ್ಲ ಪೂಜೆನೂ ಎಲ್ಲರಿಗೂ ಆಗಿ ಬರಲ್ಲ. ಅದು ಫಸ್ಟು ನಾವು ತಿಳ್ಕೊಂಡು ಯಾವುದೇ ಒಂದು ಪೂಜೆನ ಮಾಡ್ಕೋಬೇಕು. ಸುಮ್ಮನೆ ಯಾರೋ ಮಾಡಿದ್ರು ಅಂತ ಹೇಳಿ ನಾವು ಮಾಡಿದ್ರೆ ನಿಜವಾಗ್ಲೂ ಅದರಿಂದ ಕಷ್ಟನೂ ಬರುತ್ತೆ ಅನ್ನೋದು ನನಗೆ ಗೊತ್ತಾಯಿತು. ಆ್ಯಂಡ್ ನಾನು ಕೆಲವೊಬ್ಬರು ಮಾಡಿರೋರ ಒಂದು ಸಲಹೆ ತೊಗೊಂಡು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ಉಪ್ಪಿನ ದೀಪದ ಏನು ಯೋಚನೆಯಲ್ಲಿದ್ದೀರಾ, ಮಾಡ್ತಾಯಿದ್ದೀರಾ ಅಂದರೆ ಖಂಡಿತ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದರಿಂದ ಏನು ತೊಂದರೆ ಆಗುತ್ತೆ, ಉಪ್ಪಿನ ದೀಪ ಯಾರಿಗಾಗಿ ಬರುತ್ತೆ, ಯಾರಿಗಾಗಿ ಬರಲ್ಲ, ಯಾರು ಹಚ್ಚಬೇಕು, ಯಾರು ಹಚ್ಚಬಾರ್ದು, ಯಾರು ಆ ಪೂಜೆನ ಮಾಡಬೇಕು, ಯಾರು ಪೂಜೆ ಮಾಡಬಾರ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಆ್ಯಂಡ್ ನನಗಾದಂಥ ಎಕ್ಸ್ಪೀರಿಯೆನ್ಸ್ನ ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಪ್ಲೀಸ್ ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನನ್ನ ಚಾನಲಲ್ಲಿ ಕೊಟ್ಟಿದ್ದೀನಿ. ಒಂದು ಸಲ ನನ್ನ ಚಾನಲ್ನ ಚೆಕ್ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಓಕೆನಾ? ಹಾಗೆ ಫ್ರೆಂಡ್ಸ್, ತುಂಬ ಜನ ನನಗೂ ಗೊತ್ತಾಗಿದ್ದು ಯೂಟ್ಯೂಬಲ್ಲೇ. ಯಾಕಂದರೆ ಎಲ್ಲರೂ ಆಲ್ಮೋಸ್ಟ್ ಯೂಟ್ಯೂಬಲ್ಲೇ ನೋಡ್ಕೊಳ್ತೀವಿ ಎಲ್ಲನೂ, ಏನೇ ಬೇಕಾದ್ರೂ ಕೂಡ. ಹಾಗೆ ಉಪ್ಪಿನ ದೀಪ ತುಂಬಾ ಅದು ಒಂದು ಪೂಜೆ ತುಂಬ ತುಂಬ ಎಲ್ಲರಿಗೂ ಮಾಡಲೇಬೇಕು ಅನ್ನುವಷ್ಟು ಇಂಟ್ರೆಸ್ಟ್ ಬಂದಿತ್ತು. ಯಾಕಂದರೆ ಮನೆಗೆ ಒಳ್ಳೇದಾಗುತ್ತೆ ಅಂದರೆ ಯಾರು ಬಿಡ್ತಾರೆ ಹೇಳಿ? ಎಲ್ಲರಿಗೂ ಅವ್ರವ್ರ ಮನೆ ಚೆನ್ನಾಗಿರಬೇಕು, ದುಡ್ಡು ಕಾಸು ಕೊರತೆ ಕಡಿಮೆ ಆಗಬೇಕು, ಸುಖ ಶಾಂತಿ ನೆಮ್ಮದಿ ಸಿಗಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಅದೇ ಒಂದು ಆಸೆಯಿಂದನೇ ಆ ಪೂಜೆನ ಮಾಡ್ತೀವಿ. ಆದರೆ ಆ ಪೂಜೆಯಿಂದ ಎಷ್ಟು ಜನರಿಗೆ ಒಳಿತಾಗಿದೆಯೋ ಅಷ್ಟೇ ಜನರಿಗೆ ಆ ಪೂಜೆ ಕೂಡ ಆಗಿ ಬಂದಿಲ್ಲ. ಅದು ಕೆಲವೊಬ್ಬರು ಎಕ್ಸ್ಪೀರಿಯೆನ್ಸ್ ಮಾಡಿದವ್ರು ಹೇಳಿರೋದು ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ನಾನು ಕೂಡ ಹಚ್ಚಬೇಕು ಮಾಡಬೇಕು ಅಂತಾನೆ ಆಲ್ಮೋಸ್ಟ್ ತಯಾರು ಮಾಡ್ಕೊಂಡಿದ್ದೆ. ಆದರೆ ಏನೋ ಗೊತ್ತಿಲ್ಲ, ನನಗೆ ಮಾಡೋಕ್ಕೂ ಆಗಲಿಲ್ಲ. ಅದು ಯಾಕೆ ಏನು ಅಂತ ಹೇಳ್ತೀನಿ ಖಂಡಿತ. ನೀವು ಮೊದಲು ಉಪ್ಪಿನ ದೀಪನ ಹಚ್ತೀರಾ ಮಾಡ್ತೀರಾ ಅಂತಂದರೆ ಮೊದಲು ಆ ಪೂಜೆ ನಿಮಗೆ ಆಗಿ ಬರುತ್ತಾ ಅನ್ನೋದನ್ನು ಕೇಳ್ಕೊಳ್ಳಿ. ಯಾರಾದರೂ ನಿಮ್ಮ ಆಚಾರಿಗಳಿರ್ತಾರೆ ಅಥವಾ ನಿಮಗೆ ಮನೇಲಿ ಹಿರಿಯರು ಇರ್ತಾರೆ, ಅವ್ರಿಗೆಲ್ಲ ಸ್ವಲ್ಪ ಏನು ದೇವ್ರ ದಿಂಡ್ರು ಈ ಥರ ಎಲ್ಲ ಗೊತ್ತಿದ್ದರೆ ಅವ್ರ ಹತ್ರ ಕೇಳ್ಕೊಳ್ಳಿ. ನಾನು ಈ ಥರ ಪೂಜೆ ಮಾಡಿದ್ರೆ ನನಗಾಗುತ್ತಾ ಏನು ಅಂತ ತಿಳ್ಕೊಂಡ್ಬಿಟ್ಟು ಆಮೇಲೆ ನೀವು ಆ ಪೂಜೆನ ಮಾಡಿ. ಯಾಕಂದರೆ ಉಪ್ಪು ಒಳ್ಳೆಯದೇ, ಲಕ್ಷ್ಮೀ ಸ್ವರೂಪ ಇಲ್ಲ ಅಂತ ಹೇಳಲ್ಲ. ಆದರೆ ಉಪ್ಪನ್ನು ಕೆಟ್ಟದಕ್ಕೂ ಬಳಸ್ತಾರೆ ಅನ್ನೋದು ತುಂಬ ಜನರಿಗೆ ಅದನ್ನು ಯೋಚನೆ ಮಾಡಲ್ಲ. ಅದು ನಾವು ತುಂಬ ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಉಪ್ಪನ್ನು ಒಳ್ಳೇದಕ್ಕೆ ಎಷ್ಟು ಯೂಸ್ ಮಾಡ್ತೇವೋ ಕೆಟ್ಟದಕ್ಕೂ ಕೂಡ ಅಷ್ಟೇ ಯೂಸ್ ಮಾಡ್ತಾರೆ. ನಿಮ್ಗೆ ಅದು ಅರ್ಥ ಆಯಿತು ಅಂತ ಅನ್ಕೋತೀನಿ. ಯಾಕಂದರೆ ಬಿಡಿಸಿ ಹೇಳೋಕೆ ನನಗೆ ಮನಸ್ಸಿಲ್ಲ, ಹಾಗಾಗಿ ಶಾರ್ಟ್ಕಟ್ಟಲ್ಲಿ ಹೇಳ್ತಾ ಇದ್ದೀನಿ. ಉಪ್ಪನ್ನು ಒಳ್ಳೇದಕ್ಕೆ ಎಷ್ಟು ಯೂಸ್ ಮಾಡ್ತಾರೆ, ಕೆಟ್ಟದಕ್ಕೂ ಕೂಡ ಅಷ್ಟೇ ಯೂಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಮೃತ್ಯುಂಜಯ ಈ ಥರದ್ದೆಲ್ಲ ನಿಮ್ಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ಯೂಸ್ ಮಾಡ್ತಾರೆ ಉಪ್ಪನ್ನು. ಆಮೇಲೆ ಮಾಟ ಮಂತ್ರ ಈ ಥರ ಎಲ್ಲ ಮಾಡೋದಕ್ಕೂ ಯೂಸ್ ಮಾಡ್ತಾರೆ. ಹಾಗಾಗಿ ಅದು ಕೆಲವೊಬ್ಬರ ರಾಶಿಗಳಿಗೆ ಉಪ್ಪು ಆಗಿ ಬರುತ್ತೆ, ಇನ್ನು ಕೆಲವೊಬ್ಬರ ರಾಶಿಗಳಿಗೆ ಉಪ್ಪು ಆಗಿ ಬರಲ್ಲ. ಹಾಗಾಗಿ ಅಂಥವರು ಏನಾದರೂ ನೀವು ಉಪ್ಪಿನ ದೀಪದ ಪೂಜೆ ಮಾಡಿದ್ರೆ ಅದು ಡೈರೆಕ್ಟಾಗಿ ನಿಮ್ಮ ಮಕ್ಕಳಿಗೆ ತೊಂದರೆ ಆಗುತ್ತೆ. ಅಂದರೆ ಮಕ್ಕಳ ಮುಖಾಂತರನೇ ಎಫೆಕ್ಟ್ ಆಗುತ್ತೆ. ಯಾಕಂದರೆ ನಾವೀಗ ಏನೋ ಒಂದು ಪೂಜೆ ಮಾಡಿದ್ದೀವಿ ಅಂದರೆ ಅದು ನಮ್ಮ ಮನೆಯಲ್ಲಿ ಚೆನ್ನಾಗಿರಲಿ, ಗಂಡ ಮಕ್ಕಳು ಚೆನ್ನಾಗಿರಲಿ, ನಮ್ಮ ಮನೆ ಚೆನ್ನಾಗಿರಲಿ ಅಂತಲೇ ನಾವು ಮಾಡಿರ್ತೀವಿ. ಹಾಗಾಗಿ ಆ ಪೂಜೆಯ ಪ್ರತಿಫಲ ನಮ್ಮ ಮಕ್ಕಳಿಗೆ, ನಮ್ಮ ಮನೆಗೇ ತಲುಪುತ್ತೆ. ಹಾಗಾಗಿ ನೀವು ಒಂದು ಸಲ ಯೋಚನೆ ಮಾಡಿ, ನಿಮಗೆ ಉಪ್ಪು ಆಗಿ ಬರುತ್ತಾ, ಉಪ್ಪಿನ ದೀಪ ಈ ಥರ ಎಲ್ಲ ಪೂಜೆ ಮಾಡಿದ್ರೆ ಆಗಿ ಬರುತ್ತಾ, ಅದನ್ನು ತಿಳ್ಕೊಂಡು ನೀವು ಪೂಜೆ ಮಾಡೋದು ಒಳ್ಳೆಯದು. ಯಾಕಂದರೆ ಪೂಜೆ ಮಾಡಿ ಕಷ್ಟಕ್ಕೆ ಸಿಗಾಕೋಕ್ಕಿಂತ ಮುಂಚೆ ನೀವು ಆರಾಮಾಗಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಅದಾದಮೇಲೆ ನೀವು ಆ ಪೂಜೆನ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ನನ್ನ ಫ್ರೆಂಡೇ ಒಬ್ಬಳು ಫ್ರೆಂಡ್ಸ್ ಅವಳು ಉಪ್ಪಿನ ದೀಪದ ಪೂಜೆ ಮಾಡಿದ್ಲು ಶುಕ್ರವಾರ ದಿನ. ಪಾಪ ತುಂಬ ಭಕ್ತಿಯಿಂದ ತುಂಬ ಖರ್ಚು ಮಾಡಿ ಹೂವು ಹಣ್ಣು ಎಲ್ಲ ತೊಗೊಂಬಂದು ನೀಟಾಗಿ ಪೂಜೆನ ಮಾಡಿದ್ಲು. ಆದರೆ ಅದು ನಿಜವಾಗ್ಲೂ ಅವಳಿಗೆ ಆಗೇ ಬರಲಿಲ್ಲ. ತುಂಬ ಮನೇಲಿ ಎಲ್ಲರಿಗೂ ಆರೋಗ್ಯ ಸಮಸ್ಯೆ ಬಂತು, ಅವಳ ಮಕ್ಕಳಿಗೆ, ಅವಳ ಗಂಡನಿಗೆ ತುಂಬ ಆರೋಗ್ಯ ಸಮಸ್ಯೆ ಬಂತು. ಎಲ್ಲ ಚೆನ್ನಾಗಿರೋರೆ ಸಡನ್ನಾಗಿ ಅವ್ರಿಗೆ ಆ ಥರ ಏನು ಏನು ಹಾಸ್ಪಿಟ್ಲಿಗೆ ಅಡ್ಡಾಡೋ ಥರ ಆಗ್ಬಿಡ್ತು. ಅದು ಮೋಸ್ಟ್ಲಿ ಅವಳು ಭಯ ಪಟ್ಕೊಂಡು ಯಾರಿಗೂ ಹೇಳಿರಲಿಲ್ಲ, ಏನೋ ಅಚಾನಕ್ಕಾಗಿ ಬಂದಿರ್ಬೋದು ಅಂತಲೇ ಎಲ್ಲ ಅಂದ್ಕೊಂಡಿದ್ದು. ಕೊನೆಗೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ ಮೇಲೂ ಕೂಡ ಸುಮಾರು ದಿನ ಅವಳಿಗೆ ಕಡಿಮೆನೇ ಆಗಲಿಲ್ಲ. ಅವ್ರ ಫ್ಯಾಮ್ಲಿ ಯಾರೂ ಬೇಗ ಕಡಿಮೆನೇ ಆಗಲಿಲ್ಲ. ಜ್ವರ ಈ ಥರದ್ದು ಸಿಂಪಲ್ ಸಿಂಪಲ್ ಮ್ಯಾಟ್ರ್ ತುಂಬಾ ಅವ್ರಿಗೆ ಜಾಸ್ತಿ ಕಾಟ ಕೊಡ್ತು. ಆಮೇಲೆ ಅವಳು ಕುತ್ಕೊಂಡು ಯೋಚನೆ ಮಾಡಿದಾಗ ನನಗೆ ಆ ಪೂಜೆ ಮಾಡಿದ ಮೇಲೆ ಈ ಥರ ಎಲ್ಲ ತೊಂದರೆ ಸ್ಟಾರ್ಟ್ ಆಯಿತು ಅನ್ನೋದು ಅವಳಿಗೆ ಗೊತ್ತಾಯಿತು. ಅದಾದಮೇಲೆ ಅವಳು ಎಲ್ಲರಿಗೂ ಹೇಳಿ, ಮನೇಲಿ ದೊಡ್ಡವ್ರಿಗೆಲ್ಲ ಹೇಳಿ, ನಾನು ಈ ಥರ ಪೂಜೆ ಮಾಡಿದೆ, ಈ ಥರ ಆಯಿತು ಅಂತ ಏನೋ ಕೇಳಿದಾಗ ಅವಾಗ ಅವಳು ದೇವರಿಗೆ ಕಪ್ಪು ಕಾಣಿಕೆಯನ್ನು ಕಟ್ಟಿದ್ಲು. ಕಟ್ಟಿ ತಪ್ಪನ್ನು ಅದೇನು ತಪ್ಪು ಕಾಣಿಕೆ, ಕಪ್ಪು ಏನು ಕಾಣಿಕೆ ಏನೋ ಕಟ್ತಾರೆ. ಅಂದರೆ ದೇವರಿಗೆ ತಪ್ಪಾಯಿತು, ನಾನು ಮಾಡಬಾರ್ದಾಗಿತ್ತು ಈ ಥರದ ಪೂಜೆ, ನಾನು ಪೂಜೆ ಮಾಡ್ತೀನಿ, ಇಂಥ ಪೂಜೆ ಎಲ್ಲ ಮಾಡಲ್ಲ ಅಂತ ಬೇಡಿಕೊಂಡು ಏನು ತಪ್ಪು ಕಾಣಿಕೆ ಎಲ್ಲ ಕಟ್ಟ ಆದಮೇಲೆ ಅವಳಿಗೆ ಸಡನ್ನಾಗಿ ಎಲ್ಲರೂ ಕೂಡ ಹುಷಾರಾಗ್ತಾ ಬಂದರು. ಆಮೇಲೆ ಅದು ಗೊತ್ತಾಯಿತು ಅವ್ರಿಗೆ, ಅದು ಅವ್ರ ರಾಶಿಗೆ ಆ ಪೂಜೆ ಆಗಿ ಬರಲ್ಲ ಅಂತ. ಹಾಗಾಗಿ ಫ್ರೆಂಡ್ಸ್, ಯಾರೆಲ್ಲ ಉಪ್ಪಿನ ದೀಪ ಮಾಡಬೇಕು ಅಂತನೋ ಮುಂಚೆನೇ ಸ್ವಲ್ಪ ನಿಮ್ಮ ಮನೇಲಿರೋ ಹಿರಿಯರಿಗಾಗಲಿ ಅಥವಾ ನಿಮಗೆ ಈ ಥರ ಗುರುಜಿ ಎಲ್ಲ ಗೊತ್ತೇ ಇರ್ತಾರೆ, ಸ್ವಾಮಿಗಳು, ಅವರಿಗೆಲ್ಲ ಕೇಳಿ ನಾನು ಈ ಥರ ಪೂಜೆ ಮಾಡಿದ್ರೆ ನನಗೆ ಆಗಿ ಬರುತ್ತಾ. ಖಂಡಿತ ಪೂಜೆ ಮಾಡಿ ತುಂಬ ಜನರಿಗೆ ಒಳ್ಳೆಯದಾಗಿದ್ದು ಉಂಟು, ಆ್ಯಂಡ್ ಅವರ ಮನೆ ಪರಿಸ್ಥಿತಿ ಅಭಿವೃದ್ಧಿ ಆಗಿದ್ದು ಉಂಟು. ಅದಿಲ್ಲ ಅಂತ ಹೇಳೋದಿಲ್ಲ, ಅಷ್ಟೇ ಜನರಿಗೆ ಅದು ಆಗಿ ಬರಲ್ಲ ಕೂಡ. ಹಾಗಾಗಿ ನೀವು ಆ ಥರ ಪೂಜೆ ಎಲ್ಲ ಮಾಡ್ತೀರಂದರೆ ಸ್ವಲ್ಪ ಯೋಚನೆ ಮಾಡಿ ಆ ಥರ ಪೂಜೆಗಳನ್ನ ಮಾಡೋದು ತುಂಬಾ ಒಳ್ಳೆಯದು. ಇದು ನನ್ನ ಕಡೆಯಿಂದ ಒಂದು ಸ್ಮಾಲ್ ಸಜೆಷನ್. ನಾವು ಏನು ಮನೆ ಒಳ್ಳೆಯದಾಗಲಿ ಅಂತ ರಿಸ್ಕ್ ತೊಗೊಂಡು ಪ್ರೀತಿಯಿಂದ ಭಕ್ತಿಯಿಂದ ಪೂಜೆ ಮಾಡಿದ್ವಿ, ಅದು ನಾಳೆ ನಮಗೆ ತೊಂದರೆ ಆಗಬಾರ್ದು. ಹಾಗಾಗಿ ಈ ವಿಡಿಯೋದಲ್ಲಿ ನನ್ನ ಒಂದು ಎಕ್ಸ್ಪೀರಿಯೆನ್ಸ್ನ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನೋಡೋರು. ಅದಷ್ಟು ನನ್ನ ಚಾನಲಲ್ಲಿ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನೇ ಕೊಡ್ತಾ ಇದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ನಮಸ್ಕಾರ.